ಸಂತೋಷ ಹಿಡಿಸಲಾರದ ಶಾರದಾ ಗಟ್ಟಿಯಾಗಿ, ಏನು ಅಂದ್ರೆ ಮಗು ರಮೇಶು, ಸೊಸೆ Anamika, ಮಕ್ಕಳೇ ಹರೀಶು, ಭವ್ಯ ಎಲ್ರೂ ಇಲ್ಲಿ ಬನ್ನಿ, ನಿಮ್ಮೆಲ್ಲರಿಗೂ ನಾನು ಒಂದು ಶುಭವಾರ್ತೆ ಹೇಳ್ಬೇಕು ಎಂದು ಅಂದಿದ್ದರಿಂದ ಎಲ್ಲರೂ ಬಂದು ಶಾರದಳ ಮುಂದೆ ನಿಲ್ಲುತ್ತಾರೆ. ಅಯೋಮಯದಿಂದ ಶಾರದಳ ಕಡೆ ನೋಡ್ತಾ ಇರ್ತಾರೆ. ಏನೋ ಎಲ್ರು ನನ್ನನ್ನು ಹಾಗೆ ನೋಡ್ತಾ ಇದ್ದೀರಾ? ನನಗೇನು ಹುಚ್ಚಿಡಲಿಲ್ಲ, ನನಗೇನು ಮಾಯಾದೀಪ ಸಿಗ್ಲಿಲ್ಲ. ಮತ್ತೇನಕ್ಕೆ ಶಾರದಾ ಅಷ್ಟೆಲ್ಲ ಅರ್ಚಿದೆ? ನಾನು ಅರ್ಚಲಿಲ್ಲ ರೀ, ಒಂದು ಶುಭವಾರ್ತೆ ಹೇಳ್ಬೇಕು ಅಂತ ನಿಮ್ಮೆಲ್ಲರನ್ನು ಇಲ್ಲಿಗೆ ಕರ್ಸ್ದೆ ಎಂದು ಶಾರದಾ ಅನ್ನುತ್ತಾಳೆ. ಆ ಮಾತನ್ನು ಕೇಳುತ್ತಲೇ ಪ್ರಸಾದ್ ಪೆಚ್ಚು ಮುಖದಿಂದ ತನ್ನಲ್ಲಿ ತಾನು, ಏನೋ ಶಾರದಾ ಈಗ ಶುಭವಾರ್ತೆ ಹೇಳ್ತಾಳ, ಮೊಮ್ಮಗ ಮೊಮ್ಮಗಳ ಜೊತೆ ಆಡ್ಕೋಬೇಕಾದ ವಯಸ್ಸಲ್ಲಿ ಅಮ್ಮ ಆಗೋದು ಅಂದ್ರೆ ಮಗ ಸೊಸೆ ಏನ್ ಅಂದ್ಕೋತಾರೆ, ಆದ್ರೂ ಈ ವಯಸ್ಸಲ್ಲಿ ಶಾರದಾ ತಾಯಿ ಆಗೋದಂದ್ರೇನು? ಇದು ನಿಜವಾಗಿ ಎಂಟನೇ ವಿಚಿತ್ರ. ಈಗ ನಾನು ಮಗ ಸೊಸೆ ಮುಂದೆ ಹೇಗೆ ತಲೆ ಎತ್ಕೊಂಡ್ ತಿರುಗ್ಬೇಕು ಎಂದು ಅಂದುಕೊಳ್ಳುತ್ತಾ ಮಗ ರಮೇಶ್ನನ್ನು ನೋಡುತ್ತಾನೆ. ರಮೇಶ್ ಕೂಡ ತಂದೆಯನ್ನು ಅದೊಂಥರ ನೋಡ್ತಾನೆ. ತನ್ನಲ್ಲಿ ತಾನು, ಅಯ್ಯೋಪ್ಪ, ಈ ವಯಸ್ಸಲ್ಲಿ ನನಗೆ ತಮ್ಮನ್ ಕೊಟ್ರೆ ಹೇಗಪ್ಪ, ಸೊಸೆ ಮೊಮ್ಮಗ ಮೊಮ್ಮಗಳು ಏನ್ ಅಂದ್ಕೋತಾರೆ ಅಂತ ಇಂಗಿತ ಜ್ಞಾನ ಕೂಡ ಇಲ್ದೇ ಹೋಯ್ತಾ? ನನ್ನ ಮಕ್ಕಳು ಹರೀಶ್ ಭವ್ಯರು ಆ ಚಿಕ್ಕ ಮಗುವನ್ನು ನೋಡಿ ಯಾರು ಅಂತ ಕೇಳಿದ್ರೆ ನನ್ ತಮ್ಮ ಅಂತ ಹೇಳ್ಬೇಕಾ? ದೇವ್ರೆ, ಇದೇನಿದು ವಿಚಿತ್ರ ಎಂದು ಅಂದುಕೊಳ್ಳುತ್ತಾ Anamika ಳ ಕಡೆ ನೋಡ್ತಾನೆ. Anamika ಕೂಡ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಇಂಥದ್ದೇನು ನಡೆಯುತ್ತೆ ಅಂತ ಅತ್ತೆ ಮಾವಯ್ಯ ಇಬ್ಬರು ಸೇರಿ ಅವರ ಮದುವೆ ದಿನ ಪ್ರೇಮಿಗಳ ಹಾಗೆ ಟೌನ್ ಎಲ್ಲ ತಿರ್ಕೊಂಡ್ ಬಂದಾಗ್ಲೇ ಅಂದ್ಕೊಂಡೆ, ಇಂಥದ್ದೇನೋ ಶುಭವಾರ್ತೆ ನಿಜವಾಗುತ್ತೆ ಅಂದ್ಕೊಂಡೆ. ಅತ್ತೆಗೆ ಹೆರಿಗೆ ಮಾಡಿಸೋ ಸೊಸೆ ಹಾಗೆ ನನಗೆ ಹೆಸರು ಬರೋ ಹಾಗಿದೆ ಎಂದು ಅಂದುಕೊಳ್ಳುತ್ತಾಳೆ. ಜೀವಕಳ ಇಲ್ಲದಿರುವವರ ಹಾಗೆ ಇರುವವರ ಮುಖವನ್ನು ನೋಡಿ ಶಾರದಾ ಕೇಳುತ್ತಾಳೆ, ಏನಾಯ್ತು ಎಲ್ರಿಗೂ? ಶುಭವಾರ್ತೆ ಹೇಳ್ತೀನಿ ಅಂತ ಕರೆದ್ರೆ ಎಲ್ರು ಬಂದ್ರಿ, ಇಷ್ಟಕ್ಕೂ ಆ ಶುಭವಾರ್ತೆ ಏನು ಅಂತ ಯಾರು ಕೇಳೋದಿಲ್ವಾ? ಕೇಳೋ ಕಷ್ಟನ ಯಾರು ತಗೊಳ್ಳೋದಿಲ್ವಾ ಎಂದು ಅನ್ನುತ್ತಾಳೆ. ಆಗ ಪ್ರಸಾದ್ ಪೆಚ್ಚು ಮುಖ ಹಾಕೊಂಡು, ಈಗ ಎಷ್ಟನೇ ತಿಂಗಳು ಶಾರದಾ? ಇದು ಮೇ, ಮೇ ಅಂದ್ರೆ ಐದನೇ ತಿಂಗಳು, summer, ಇದು ಬಿಸಿಲು ಕಾಲ ಅಲ್ವೇನ್ರಿ? ನಾನ್ ಕೇಳ್ತಾ ಇರೋದು ಈ summer ತಿಂಗಳ ಬಗ್ಗೆ ಅಲ್ಲ, ಮತ್ತೆ ಯಾವ ತಿಂಗಳ ಬಗ್ಗೆ ನೀವು ಕೇಳ್ತಾ ಇದ್ದೀರಾ? ಅದೇ ಅತ್ತೆ, ನೀವು ಶುಭವಾರ್ತೆ ಅಂತ ಅಂದ್ರಲ್ಲ, ಮಾವಯ್ಯ ಮತ್ತೊಂದು ಅನ್ಕೋತಾ ಇದ್ದಾರೆ ಎಂದು Anamika ಹೇಳುತ್ತಲೇ ಶಾರದ ಕೋಪದಿಂದ ನೋಡುತ್ತಾ, ಸಾಕು ಬಿಡಿ ಸಂಭ್ರಮ, ಶುಭವಾರ್ತೆ ಅಂದ್ರೆ ಇನ್ನು ಅದೊಂದೇ ಇರುತ್ತಾ? ವಯಸ್ಸು ದೇಹಕ್ಕೆ ಬಂದಿದೆ ಹೊರತು ಮನಸ್ಸಿಗೆ ಬಂದಿಲ್ಲ, ಅದಿನ್ನು ಮೂವತ್ತರ ಹತ್ರನೇ ನಿಂತಾಗಿದೆ. ಅದಲ್ಲ ಶಾರದಾ, ಮತ್ತೊಂದು ಮಾತಾಡಿದ್ರೆ ನಿಮ್ಮನ್ನ ಹೊಡೆದು ಬಿಡ್ತೀನಿ. ಸರಿ ಅಮ್ಮ, ಇಷ್ಟಕ್ಕೂ ನೀನ್ ಹೇಳ್ತೀನಿ ಅನ್ನುವ ಶುಭವಾರ್ತೆ ಏನು? ಈಗ summer ರಜೆಗಳಲ್ವಾ, ಟೌನ್ ಅಲ್ಲಿರುವ ನಿನ್ನ ಚಿಕ್ಕಮ್ಮ ಚಿಕ್ಕಪ್ಪ ಇಬ್ಬರು ತಂಗಿಯರು ನಮ್ಮ ಮನೆಗ್ ಬರ್ತಾ ಇದ್ದಾರಂತೆ.
ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಸಂತೋಷ ಪಡುತ್ತಾನೆ. ಏನ್ ಶಾರದಾ, ನೀನ್ ಹೇಳೋದ್ ನಿಜನಾ? ಟೌನ್ ಸುಂದ್ರಿ ಬರ್ತಾ ಇದ್ದಾಳ, ಎಂತ ಶುಭವಾರ್ತೆ ಹೇಳ್ದೆ ಎಂದು ಪ್ರಸಾದ್ ನಾಚಿಕೆ ಪಡ್ತಾ ಇರ್ತಾನೆ. ಅದನ್ನು ನೋಡಿ ರಮೇಶ್ Anamika ನಗ್ತಾರೆ. ಮತ್ತೆ ಅಷ್ಟೊಂದು ನಾಚಿಕೆ ಪಡಬೇಡಿ, ನನ್ ತಂಗಿ ಸುಂದರಿ ಜೊತೆಗೆ ನಿನ್ನ ತಮ್ಮ ಗೋಪಾಲ ಕೂಡ ಬರ್ತಾ ಇದ್ದಾನೆ ಎಂದು ಹೇಳುತ್ತಲೇ ಪ್ರಸಾದ್ ಮುಖ ಬಾಡಿ ಹೋಗುತ್ತೆ. ಅದನ್ನು ನೋಡಿ ಶಾರದಾ ನಗುತ್ತಾ, ಸೊಸೆ, ಇನ್ನು ಮೇಲಿಂದ ನಿನಗೆ ಡಬಲ್ ಕೆಲ್ಸ ತಪ್ಪೋದಿಲ್ಲ. ಭಲೇ ಅತ್ತೆ, ಡಬಲ್ ಕೆಲ್ಸ ಏನಿದೆ ಹೇಳಿ? ನಮ್ಮ ಆತ್ಮೀಯರಾಗಿದ್ರಿಂದ ನಮ್ಮ ಮನೆಗ್ ಬರ್ತಾ ಇದ್ದಾರೆ. ಬಂದವರನ್ನ ನಮಗೆ ಇದ್ದುದ್ರಲ್ಲೇ ಸಂತೋಷದಿಂದ ನೋಡ್ಕೋಬೇಕು. ನೋಡ್ಕೋತೀನಿ, ನೀವೇನು ಕಷ್ಟ ತಗೋಬೇಡಿ. ನಿಮಗೆ ತಂಗಿ ಆದ್ರೆ ನನಗೆ ಚಿಕ್ಕತ್ತೆ ಅಲ್ವಾ? ನನ್ ಸೊಸೆ ಬಂಗಾರ ಎಂದು ಮೆಚ್ಚಿಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. ಮಕ್ಕಳು ಹರೀಶ್ ಭವ್ಯರು ಆಡಿಕೊಳ್ಳಲಿಕ್ಕೆ ಹೋಗುತ್ತಾರೆ. ಮತ್ತೆ ಒಂದೆರಡು ದಿನ ಕಳೆದ ನಂತರ ಶಾರದಳ ತಂಗಿ ಸುಂದರಿ, ಸುಂದರಿ ಗಂಡ ಗೋಪಾಲ್ ಅವರ ಮಕ್ಕಳು ಪ್ರಸನ್ನ ಕಾವೇರಿ ಲಗೇಜ್ ಜೊತೆ ಶಾರದಳ ಮನೆಗೆ ಬರುತ್ತಾರೆ. ಮಾತುಕತೆಗಳಾದ ಮೇಲೆ ಎಲ್ಲರೂ ಮನೆಯಲ್ಲಿ ಸೋಫಾದಲ್ಲಿ ಕೂತ್ಕೋತಾರೆ. ಎಲ್ಲರಿಗೂ Anamika ತಣ್ಣ ತಣ್ಣನೆಯ ಮಜ್ಜಿಗೆಯನ್ನು ಗ್ಲಾಸಲ್ಲಿ ತಗೊಂಡು ಬಂದು ಕೊಡ್ತಾಳೆ. ಚಿಕ್ಕತ್ತೆ, ಚಿಕ್ಕ ಮಾವಯ್ಯ, ನಾದಿನಿಯರೇ, ಬಿಸಿಲಿನಲ್ಲಿ ಬಂದಿದ್ದೀರಲ್ಲ. ಮಾಮೂಲಿ ಬಿಸಿಲು ಅಲ್ಲ ಸೊಸೆ, ಮಹಾ ಬಿಸಿಲು. ಅದಕ್ಕೆ ಚಿಕ್ಕತ್ತೆ ಎಲ್ಲರಿಗೂ ಟೀ ತಗೊಂಡ್ ಬರ್ದೆ, ನಿಮ್ಮೆಲ್ಲರಿಗೂ ತಣ್ಣಗಿರುತ್ತೆ ಅಂತ ಮಜ್ಜಿಗೆ ತಗೊಂಡ್ಬಂದೆ. ನಿನ್ನ ಮನಸ್ಸು ಬಂಗಾರ ಸೊಸೆ ಎಂದು ಹೇಳಿ ಸುಂದರಿ ಗೋಪಾಲ ತಣ್ಣನೆಯ ಮಜ್ಜಿಗೆ ಗ್ಲಾಸ್ ತಗೊಂಡು ಕುಡಿತಾ ಇರ್ತಾರೆ. ಇನ್ನು Anamika ತನ್ನ ನಾದಿನಿಯರು ಪ್ರಸನ್ನ ಕಾವೇರಿ ಹತ್ರ ಬರ್ತಾಳೆ. ಪ್ರಸನ್ನ, ಕಾವೇರಿ ತಗೊಳ್ಳಿ, ನೀವು ಕೂಡ ಮಜ್ಜಿಗೆ ತಗೊಳ್ಳಿ. ಅತ್ತಿಗೆ, ಮಮ್ಮಿ ಡ್ಯಾಡಿ ಅಂದ್ರೆ ಹಳೆ ಕಾಲದವ್ರು ಆದ್ರಿಂದ ಮಜ್ಜಿಗೆ ಕುಡಿತಾ ಇದ್ದಾರೆ. ನಾವು ಮಾಡ್ರನ್ ಅಲ್ಲ, ನಾವಂತೂ ಮಜ್ಜಿಗೆ ಕುಡಿಯಲ್ಲ, ನಮ್ಗೆ ಕೂಲ್ ಡ್ರಿಂಕ್ಸ್ ಬೇಕು. ಹೌದು ಅತ್ತಿಗೆ, ಈ ಮಜ್ಜಿಗೆ ಬೇಡ, ನಮ್ಗೆ ಕೂಲ್ ಡ್ರಿಂಕ್ಸ್ ಬೇಕು. ಹೋಗಿ ಆ ಕೂಲ್ ಡ್ರಿಂಕ್ಸ್ ನಮ್ಗೆ ತಗೊಂಬಾ. ಹಾಗೆ ಕಾವೇರಿ, ಈಗ್ಲೇ ತಗೊಂಬರ್ತೀನಿ ಎಂದು ಹೇಳಿ Anamika ಅಲ್ಲಿಂದ ಕೂಲ್ ಡ್ರಿಂಕ್ಸ್ಗಾಗಿ ಹೊರಟು ಹೋಗುತ್ತಾಳೆ. ಶಾರದಾ ಸುಂದರಿ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. Anamika ಕೂಲ್ ಡ್ರಿಂಕ್ಸ್ ತಗೊಂಡ್ ಬಂದು ಕಾವೇರಿ ಪ್ರಸನ್ನರಿಗೆ ಕೊಡುತ್ತಾಳೆ. ಅವರು ಕೂಲ್ ಡ್ರಿಂಕ್ಸ್ ಕುಡಿತಾ ಇರ್ತಾರೆ. ಆ ದಿನ ಬಹಳ ಸಂಭ್ರಮವಾಗಿ ಕಳೆಯುತ್ತೆ. ಇನ್ನು ಮಾರನೇ ದಿನ ಕಿಚನ್ ನಲ್ಲಿ ಗಾಬರಿಯಾಗುತ್ತಿರುವ ಸೊಸೆ ಅನಾಮಿಕಳ ಹತ್ತಿರ ಅತ್ತೆ ಶಾರದಾ ಬರುತ್ತಾಳೆ. ಸೊಸೆ, ಯಾಕೆ ಗಾಬರಿ ಆಗ್ತಾ ಇದೀಯಾ? ಏನಾಯ್ತು ಅಂತ? ಗ್ಯಾಸ್ ಆಗೋಯ್ತು ಅತ್ತೆ, ಈಗ ಅಡುಗೆ ಹೇಗ್ ಮಾಡೋದು ನಂಗೆ ಅರ್ಥವಾಗ್ತಿಲ್ಲ. ಗ್ಯಾಸ್ ಆಗೋಯ್ತಾ? ಸರಿ ಕಣೆ, ನಮ್ಗೆ ಊರಲ್ಲಿ ತಿಳಿದವರು ತುಂಬಾ ಜನ ಇದ್ದಾರಲ್ಲ, ಅವ್ರ ಹತ್ರಕ್ಕೆ ಹೋಗಿ ಇನ್ನೊಂದು ಸಿಲಿಂಡರ್ ಇದೆಯಾ ಕೇಳು, ಯಾರೋ ಒಬ್ರು ಕೊಡ್ತಾರಲ್ಲ. ಅದಕ್ಕೆ ಯಾಕೆ ಇಷ್ಟೊಂದು ಗಾಬರಿ ಆಗ್ತಾ ಇದೀಯಾ? ಹೋಗ್ ಬಂದೆ ಅತ್ತೆ, ಇನ್ನೊಂದು ಸಿಲಿಂಡರ್ ಯಾರ ಹತ್ರ ಇಲ್ವಂತೆ. ಈಗ ನನ್ಗೆ ಅಡ್ಗೆ ಹೇಗ್ ಮಾಡ್ಬೇಕೋ ಏನೋ, ಏನೂ ಅರ್ಥವಾಗ್ತಿಲ್ಲ.
ಕರೆಂಟ್ ಒಲೆ ಇದೆಯಲ್ಲೇ, ಅದ್ರ ಮೇಲೆ ಮಾಡ್ಬೋದಲ್ಲ. ಕರೆಂಟ್ ಹೋಗಿ ಗಂಟೆ ಆಯ್ತು ಅತ್ತೆ. ಮನೇಲಿ ಬಿಸಿಲನ್ನ ತಡೀಲಾರ್ದೆ ಎಲ್ರೂ ಸೇರಿ ಕಾಡಿನಲ್ಲಿರುವ ಮರದ ಹತ್ರ ಹೋಗಿದ್ದಾರೆ. ನೋಡಿದ್ರೇನೆ ಲಂಚ್ ಟೈಮ್ ಆಗ್ತಾ ಇದೆ. ಒಬ್ಬೊಬ್ಬರು ಅವ್ರಿಗೆ ಇಷ್ಟವಾದನ್ನ ಮಾಡಿಡು ಅಂತ ಹೇಳಿ ಹೋಗಿದ್ದಾರೆ. ನೋಡಿದ್ರೆ ಗ್ಯಾಸ್ ಆಗೋಗಿದೆ, ಕರೆಂಟ್ ಇಲ್ಲ. ಈಗ ಹೇಗ್ ಅಡುಗೆ ಮಾಡ್ಬೇಕೋ ಗೊತ್ತಿಲ್ಲ, ಏನು ಅರ್ಥವಾಗ್ತಿಲ್ಲ. ನೀವೇ ಏನೋ ಒಂದು ಐಡಿಯಾ ಹೇಳಿ ಅತ್ತೆ. ಹಿತ್ತಲಲ್ಲಿ ಹಳೆಯ ಅಡಿಗೆ ಮನೆ ಇದೆಯಲ್ಲ ಸೊಸೆ, ಅದ್ರಲ್ಲಿ ಈ ಹೊತ್ತು ಅಡಿಗೆ ಮಾಡ್ಬಿಡು, ನಂತರ ಏನಾದ್ರೂ ನೋಡೋಣ. ಅತ್ತೆ, ಆ ಅಡಿಗೆ ಮನೇಲಿರೋದು ಸೌದೆ ಒಲೆ. ಈಗ ಸೌದೆ ಒಲೆ ಮೇಲೆ ಅಡಿಗೆ ಮಾಡ್ಬೇಕು ಅಂದ್ರೆ ಬೇಕಾದಷ್ಟು ಸೌದೆ ಬೇಕಲ್ಲ, ಮತ್ತೆ ಹೇಗೆ? ಹೋಗಿ ತಗೊಂಬ ಸೊಸೆ, ಈ ದಿನ ನಿನ್ಗೆ ಅಡಿಗೆ ಕಷ್ಟ ತಪ್ಪೋ ಹಾಗಿಲ್ಲ, ಹೋಗು ಬೇಗನೆ ಎಂದು ಹೇಳುತ್ತಲೇ ಸೊಸೆ Anamika ದುಃಖ ಪಡುತ್ತಾ ಕೊಡಲಿ ಒಂದು ರುಮಾಲು ತೆಗೆದುಕೊಂಡು ಬಿಸಿಲಿನಲ್ಲೇ ನಡೆಯುತ್ತಾ ಅಡವಿಗೆ ಸೇರಿಕೊಳ್ಳುತ್ತಾಳೆ. ಅಲ್ಲಿ ಒಣಗಿ ಹೋದ ಸೌದೆಗಳನ್ನು ಒಡೆದುಕೊಂಡು ಬೆವರು ಹರಿಯುತ್ತಾ ಇದ್ದರೆ, ಬಾಯಾರಿಕೆ ಹಾಕುತ್ತಾ ಇದ್ದರೆ ಅತಿ ಕಷ್ಟದಿಂದ ಹಿತ್ತಲಿನಲ್ಲಿರುವ ಹಳೆ ಅಡಿಗೆ ಮನೆಗೆ ಬರುತ್ತಾಳೆ. ಆ ಸೌದೆಯಿಂದಲೇ ಅಲ್ಲಿ ಅಡಿಗೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಅನಾಮಿಕಳಿಗೆ ವಿಪರೀತವಾಗಿ ಬೆವರು ಧಾರೆಯಾಗಿ ಹರಿಯುತ್ತಾ ಇರುತ್ತದೆ. ಅಯ್ಯೋ ದೇವ್ರೇ, ನೆತ್ತಿ ಮೇಲೇನೋ ಸೂರ್ಯನ ಉರಿ, ಇಲ್ಲೇನೋ ಅಡಿಗೆ ಒಲೆ ಉರಿ, ಇಷ್ಟರ ಮೇಲೆ ಬೀಸುತ್ತಿರುವ ಬಿಸಿ ಗಾಳಿ, ಇಷ್ಟು ಬಿಸಿಯ ನಡುವೆ ಅಡಿಗೆ ಮಾಡೋದೇನಪ್ಪಾ ಎಂದು ಅಂದುಕೊಳ್ಳುತ್ತಲೇ ಅಡಿಗೆ ಮಾಡ್ತಾ ಇರ್ತಾಳೆ. ಹಾಗೆ ಅಡಿಗೆ ಮಾಡುತ್ತಾ ಇರುವಾಗ ಅನಾಮಿಕಳ ಬೆವರಿನ ನೀರುಗಳು ಅಡಿಗೆಯಲ್ಲಿ ಬೀಳ್ತಾ ಇರುತ್ತೆ. ಅದೇನೋ Anamika ಗಮನಿಸದೆ ಅಡಿಗೆ ಪೂರ್ತಿ ಮಾಡುತ್ತಾಳೆ. ಇನ್ನು ಆಗಲೇ ಶಾರದ ಕೂಡ ಬರ್ತಾಳೆ. Anamika, ಕಾಡಿಗೆ ಹೋಗಿ ಬಂದವರು ಫೋನ್ ಮಾಡ್ತಾ ಇದ್ದಾರೆ, ಅಡಿಗೆ ಆಯ್ತಾ ಅಂತ ಏನ್ ಹೇಳು ಅಂತೀಯ? ಬಂದ್ಬಿಡಿ ಅಂತ ಹೇಳಿ ಅತ್ತೆ, ಅಡಿಗೆ ಎಲ್ಲ ರೆಡಿಯಾಗಿ ಹೋಗಿದೆ. ಬೆವರಿನಿಂದ ಪೂರ್ತಿಯಾಗಿ ಸ್ನಾನ ಮಾಡದ ಹಾಗಿದೆಯಲ್ಲೇ, ಹೋಗಿ ಒಂದ್ಸಲ ಸ್ನಾನ ಮಾಡ್ಬಾ. ಹಾಗೆ ಅತ್ತೆ ಎಂದು ಹೇಳಿ Anamika ಹೊರಟು ಹೋಗುತ್ತಾಳೆ. ಇಷ್ಟರಲ್ಲಿ ಹೊರಗೆ ಹೋದವರೆಲ್ಲ ತಿನ್ನೋದಕ್ಕೆ ಅಂತ ಮನೆಗೆ ಬರ್ತಾರೆ. ಎಲ್ಲರೂ ಕೆಳಗೆ ಕೂತ್ಕೋತಾರೆ. Anamika ಕೂಡ ಫ್ರೆಶ್ ಅಪ್ ಆಗಿ ಬರ್ತಾಳೆ. ಎಲ್ಲರಿಗೂ ಬಡಿಸುತ್ತಾಳೆ. ಇನ್ನು ಎಲ್ಲರೂ ಸಂತೋಷ ಪಡುತ್ತಾ ತಮಗಿಷ್ಟವಾದ ಊಟವೆಲ್ಲ ಹೊಟ್ಟೆ ತುಂಬಾ ತಿನ್ಬೇಕು ಅಂತ ಬಾಯಿಲಿಟ್ಕೋತಾರೆ. ಅಷ್ಟೇ, ಎಲ್ಲರೂ ತೂತು ಅಂತ ಉಗಿಯುತ್ತಾರೆ. ಅನಾಮಿಕಳಿಗೇನು ಅರ್ಥವಾಗಲ್ಲ. ಅವರೆಲ್ಲರ ಕಡೆ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಯಾಕೆ, ಏನಾಯ್ತು, ಎಲ್ರು ಹಾಗೆ ಉಗಿತಾ ಇದ್ದೀರಾ? ಅಡ್ಗೆ ಏನ್ ಚೆನ್ನಾಗಿಲ್ವಾ? ಪ್ರತಿಯೊಂದ್ರಲ್ಲೂ ಉಪ್ಪು ಹೆಚ್ಚಾಕಿದಿ ಸೊಸೆ. ಇಲ್ಲ ಅತ್ತೆ, ನಾನ್ ಬಹಳ ಕಡಿಮೆನೆ ಹಾಕಿದ್ದೆ. ಇಲ್ಲ ಇಲ್ಲ ಸೊಸೆ, ಬಹಳ ಹೆಚ್ಚಾಗಿದೆ. ನನಗೆ ತಿಳಿದ ಹಾಗೆ ಹಳೆ ಅಡಿಗೆ ಮನೆಯಲ್ಲಿ ಮಾಡಿದೀಯಲ್ಲ, ಬಿಸಿಲಿಗೆ ಬೇಗೆಯ ಕಾರಣದಿಂದ ಬೆವರೆಲ್ಲ ಬಂದು ನೋಡು ಈ ಅಡಿಗೆಯಲ್ಲಿ ಬಿದ್ದ ಹಾಗಿದೆ ಎಂದು ಹೇಳುತ್ತಲೇ ಇನ್ನು ಪ್ರಸನ್ನ, ಕಾವೇರಿ, ಗೋಪಾಲ ವಿಕಾರ ಬಂದು ವಾಂತಿ ಮಾಡ್ಕೋತಾರೆ. ಅಯ್ಯೋ, ಎಲ್ರು ನನ್ನನ್ನ ಕ್ಷಮಿಸಿ, ಬಿಸಿಲು ಕಾಲ ರಜೆ ಅಂತ ತಮಾಷೆಯಾಗಿ ಕಳೆದು ಹೋಗೋದಕ್ಕೆ ನಮ್ಮ ಮನೆಗ್ ಬಂದ್ರಿ. ಎಲ್ಲ ಬ್ಯಾಡ್ ಲಕ್, ಗ್ಯಾಸ್ ಆಗಿ ಹೋಗಿದೆ. ಹೊರಗೆ ಯಾರನ್ ಕೇಳಿದ್ರು ಗ್ಯಾಸ್ ಸಿಲಿಂಡರ್ ಸಿಕ್ಲಿಲ್ಲ. ಕರೆಂಟ್ ಒಲೆ ಮೇಲೆ ಮಾಡೋಣ ಅಂದ್ರೆ ಪವರ್ ಕಟ್ ಆಗೋಗಿದೆ. ಇನ್ನು ಮಾಡೋದಕ್ಕೇನು ಇಲ್ದೆ ಈ ಸೌದೆ ಒಲೆ ಮೇಲೆ ಮಾಡ್ದೆ, ಅದಕ್ಕೆ ಈ ತೊಂದ್ರೆ ಆಯ್ತು. ಯಾರು ಏನು ಅಂದ್ಕೋಬೇಡಿ. ಹೌದು ತಂಗಿ, ಸೊಸೆನ ತಪ್ಪಾಗಿ ಅಂದ್ಕೋಬೇಡ.
ನಮ್ಮ ಹಸುವೆ ತೀರ್ಸೋದಕ್ಕೆ ಮನೆಯಲ್ಲಿಲ್ಲದ ಸೌದೆಗಾಗಿ ಅಷ್ಟು ದೂರ ಕಾಡಿಗೆ ಹೋಗಿ ಸೌದೆ ಹೊಡ್ಕೊಂಡ್ಬಂದು ನಮಗಾಗಿ ಅಡಿಗೆ ಮಾಡಿದ್ದಾಳೆ. ಏನು ಅಂದ್ಕೊಳ್ಳದೆ ಹಾಗೆ ನಡೆದೋಯ್ತು. ಇಲ್ಲಕ್ಕ, ಬೇಕು ಅಂತ ನಿನ್ ಸೊಸೆ ಮಾಡಿದ್ದಾಳೆ. ನಾವು ಬರೋದು ಅವಳಿಗೆ ಸ್ವಲ್ಪನೂ ಇಷ್ಟವಿಲ್ಲದ ಹಾಗಿದೆ. ಹಾಗಲ್ಲ ಮಮ್ಮಿ, ಅತ್ತಿಗೆ ಬೇಕು ಅಂತ ಮಾಡಿದಾಳೆ ಅಂತ ಅನ್ನಿಸ್ತಾ ಇಲ್ಲ. ನಿನ್ನೆ ನಾವು ಬಂದಾಗ ಅತ್ತಿಗೆ ಎಷ್ಟು ಚೆನ್ನಾಗಿ ಅಡಿಗೆ ಮಾಡಿದ್ಲು ಅಂತ ನೋಡಿದ್ವಲ್ಲ. ನಿನ್ನೆ ಚೆನ್ನಾಗಿ ಮಾಡಿ ಈಗ ಸರಿಯಾಗಿ ಮಾಡಿಲ್ಲ ಅಂದ್ರೆ ಮಮ್ಮಿ ಹೇಳಿದ್ ಯಾಕೋ ನನಗೆ ನಿಜ ಅಂತ ಅನ್ನಿಸ್ತಾ ಇದೆ. ನಮ್ಮ ಸೊಸೆ ಬಗ್ಗೆ, ಅವಳ ಅಡಿಗೆ ಬಗ್ಗೆ ಯಾರು ಎಷ್ಟು ಹೇಳಿದ್ರು ನಾನು ಶಾರದಾ ಕೇಳೋದಿಲ್ಲ. ಏನೋ ಈ ದಿನ ಅಂದುಕೊಳ್ಳದ ಹಾಗೆ ಆಗೋಗಿದೆ ಅಷ್ಟೇ ಎಂದು ಹೇಳುತ್ತಾ ಇರುವಾಗ ಗ್ಯಾಸ್ ಅಂತ ಕರೆ ಕೇಳುತ್ತದೆ. Anamika ಬಾಗಿಲ ಬಳಿ ಬಂದು ನೋಡುತ್ತಾಳೆ. ಅಲ್ಲಿ ಗ್ಯಾಸ್ ಸಿಲಿಂಡರ್ ಇರುತ್ತೆ. Anamika ಬಹಳ ಸಂತೋಷಿಸುತ್ತಾಳೆ. ಯಾರೂ ದುಃಖ ಪಡಬೇಡಿ, ಈಗ್ಲೇ ಗ್ಯಾಸ್ ಬಂದಿದೆ. ಒಂದು ಗಂಟೆನಲ್ಲಿ ಮತ್ತೆ ಎಲ್ಲರಿಗೂ ಎಲ್ಲ ತರದ ಫುಡ್ ರೆಡಿ ಮಾಡ್ತೀನಿ ಎಂದು ಹೇಳಿ Anamika ಕಿಚನ್ ಒಳಗೆ ಹೊರಟೋಗುತ್ತಾಳೆ. ಸಮಯಕ್ಕೆ ಪವರ್ ಕೂಡ ಬಂದಿದ್ದರಿಂದ ಗೆಸ್ಟ್ ಎಲ್ಲ ಟಿವಿ ಹಾಕೊಂಡು ನೋಡ್ತಾ ಇರ್ತಾರೆ. ಹಾಗೆ ಗಂಟೆ ಕಳೆಯುತ್ತದೆ. Anamika ಎಲ್ಲರಿಗೂ ರುಚಿಕರವಾದ ಅಡುಗೆ ಸಿದ್ಧ ಮಾಡುತ್ತಾಳೆ. ಎಲ್ರು ಬಂದು ಕೂತ್ಕೊಳ್ಳಿ, ರುಚಿಕರವಾದ ಅಡುಗೆ ರೆಡಿಯಾಗಿದೆ ಎಂದು ಹೇಳಿದ್ದರಿಂದ ಎಲ್ಲರೂ ಊಟಕ್ಕೆ ಬಂದು ಕೂತ್ಕೋತಾರೆ. ಇನ್ನು Anamika ಎಲ್ಲರಿಗೂ ಬಡಿಸುತ್ತಾಳೆ. ಎಲ್ಲರೂ ಪ್ರಶಾಂತವಾಗಿ ತಿನ್ನುತ್ತಾರೆ. ಆ ಅಡುಗೆ ಕೂಡ ಬಹಳ ರುಚಿಯಾಗಿರುತ್ತೆ. ಆಗ ಅಡುಗೆಯಲ್ಲಿ ನಿಜವಾಗಿ ಬೆವರಿ ಕಳೆತು ಹೋಗಿರುತ್ತೆ ಅಂತ ಮಾತನಾಡಿಕೊಳ್ಳುತ್ತಾ ಈಗ ಸಂತೋಷದಿಂದ ಊಟ ಮಾಡುತ್ತಾರೆ. ಆ summer ನ ಬಹಳ ಎಂಜಾಯ್ ಮಾಡ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಹೊಸ ಸೊಸೆ Anamika ಹಾಯಾಗಿ ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಕೂತ್ಕೊಂಡು ಮೇಕಪ್ ಹಾಕೊಳ್ತಾ ಇರುವಾಗ ಅತ್ತೆ ಶಾರದಾ ಬರುತ್ತಾಳೆ. ಇದೇನು ಹೊಸ ಸೊಸೆ, ಹಾಯಾಗಿ ಕೂತ್ಕೊಂಡು ಮೇಕಪ್ ಮಾಡ್ಕೋತಾ ಇದ್ಯಾ? ಆಗಲೇ ಲಂಚ್ಗೆ ಟೈಮ್ ಆಗ್ತಾ ಇದೆ. ಅವರಿಗೆ ಗೊಂಗೂರ ಮಟನು, ಮಗಂಗೆ ಚಿಕನ್ ಬಿರಿಯಾನಿ ನಿನ್ ಕೈಯಿಂದ ಮಾಡಿ ಕಳಿಸ್ತೀನಿ ಅಂತ ಹೇಳಿ ಈಗ ಏನು ತಿಳಿಯದ ಹಾಗೆ ಬಂದು ಮೇಕಪ್ ಮಾಡ್ಕೋತಾ ಇದೆಯಲ್ಲೇ ಎಂದು ಅನಾಮಿಕಳನ್ನು ಕೇಳುತ್ತಾಳೆ ಶಾರದಾ. ಅತ್ತೆ, ಮಾಡ್ಕೊಳ್ಳೋಣ ಅಂತಾನೆ ಚಿಕನ್ನು ಮಟನ್ನು ಗೊಂಗೂರ ಕೂರ ತರಿಸ್ಕೊಂಡೆ. ಆದ್ರೆ ಇಷ್ಟರಲ್ಲಿ ಗ್ಯಾಸ್ ಆಗಿ ಹೋಯ್ತು, ಏನ್ ಮಾಡ್ಲಿ ಹೇಳಿ? ಅದಕ್ಕೆ ಅವರಿಗೆ ಚಿಕನ್ ಬಿರಿಯಾನಿ, ಮಾವಯ್ಯಂಗೆ ಗೋಂಗೂರ ಮಟನ್ನ ಆನ್ಲೈನ್ ನಲ್ಲಿ ಆರ್ಡರ್ ಮಾಡಿದ್ದೀನಿ. ಅವರ ಲಂಚ್ ಟೈಮ್ ವರೆಗೂ ಬಿಸಿ ಬಿಸಿಯಾಗಿ ಡೆಲಿವರಿ ಮಾಡ್ತಾರೆ ಎಂದು ಹೇಳುತ್ತಲೇ ಶಾರದಾ ಸ್ವಲ್ಪ ಆಶ್ಚರ್ಯವಾಗಿ, ಏನು ಗ್ಯಾಸ್ ಆಗಿ ಹೋಯ್ತಾ? ಇನ್ನೊಂದು ಸಿಲಿಂಡರ್ ಇರುತ್ತಲ್ಲ ಸೊಸೆ? ಇಲ್ಲ ಅಂತೆ, ನಾನು ಕಿಚನ್ ಎಲ್ಲ ನೋಡ್ದೆ, ಎಲ್ಲಿಯೂ ನಂಗೆ ಮನೆಯಲ್ಲಿ ಸಿಲಿಂಡರ್ ಕಾಣಿಸ್ಲಿಲ್ಲ. ಅಯ್ಯೋ ಸೊಸೆ, ನಾನ್ ತೋರಿಸ್ತೀನಿ ಬಾ. ಹಾಗೆ ಈಗ ಗ್ಯಾಸ್ ಆಗಿ ಹೋದಾಗ ನನ್ನನ್ ಕೇಳ್ಬೇಕಲ್ಲ ಸೊಸೆ, ಮತ್ತೆ ಇಷ್ಟೊಂದು ಸಂಕೋಚ ಮಾಡ್ಕೊಂಡ್ರೆ ಹೇಗೆ? ಹೊಸದಲ್ವಾ ಅತ್ತೆ? ನೀನು ಹೊಸ ಸೊಸೆನ Anamika, ನಾನು ಒಪ್ಕೋತೀನಿ. ಆದ್ರೂ ನಾನು ಈ ಮನೆಗೆ ಹಳೆ ಸೊಸೆ ಅಲ್ವಾ? ಇನ್ನು ಬಿಡು ಬಾ, ನಾನ್ ನಿಂಗೆ ಹೊಸ ಸಿಲಿಂಡರ್ ತೋರಿಸ್ತೀನಿ ಎಂದು ಹೇಳಿ ಹೊಸ ಸೊಸೆ ಅನಾಮಿಕಳನ್ನು ಕರೆದುಕೊಂಡು ಕಿಚನ್ ಒಳಗೆ ಬರ್ತಾಳೆ ಶಾರದಾ. ಕಿಚನ್ ಎಲ್ಲವೂ ನೋಡುತ್ತಾಳೆ. ಎಲ್ಲಿಯೂ ಇನ್ನೊಂದು ಸಿಲಿಂಡರ್ ಕಾಣಿಸೋದಿಲ್ಲ. ಶಾರದಳಿಗೆ ಎಲ್ಲ ಅಯೋಮಯವಾಗಿರುತ್ತೆ. ಆಗ ತನ್ನಲ್ಲಿ ತಾನು, ಮೊನ್ನೆನೇ ಅಲ್ವಾ ಹೊಸ ಸಿಲಿಂಡರ್ ತಗೊಂಡಿದ್ದೆ, ಇಲ್ಲೇನೋ ಒಂದೇ ಇದೆ, ಇನ್ನೊಂದು ಎಲ್ಲಿ ಹೋದಾಗೆ ಎಂದು ಆಲೋಚನೆ ಮಾಡುತ್ತಾ ಇದ್ದರೆ ಹೊಸ ಸೊಸೆ Anamika ಮಾತ್ರ ತನ್ನಲ್ಲಿ ತಾನು, ನನ್ನನ್ನು ನಾನು ಕಾಪಾಡ್ಕೊಳ್ಳೋದಕ್ಕೆ ಮತ್ತೊಂದು ಸಿಲಿಂಡರ್ ಅನ್ನ ಸ್ಟೋರ್ ರೂಮ್ ಅಲ್ಲಿ ಬಚ್ಚಿಟ್ಟಿದ್ದೀನಿ ಅತ್ತೆ, ನನ್ನನ್ನು ಕ್ಷಮಿಸ್ಬಿಡಿ, ನನ್ಗೆ ಅಡಿಗೆ ಬರಲ್ಲ ಅಂತ ತಿಳಿದ್ರೆ ನನ್ನನ್ನ ಮನೆಯಿಂದ ಅಟ್ತೀರಿ ಅಂತ ಭಯಪಡ್ತಾ ನನ್ನನ್ನು ನಾನು ಹೀಗೆ ಕಾಪಾಡ್ಕೋತಾ ಇದ್ದೀನಿ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಮೇಲಕ್ಕೆ ಮಾತ್ರ ಹೀಗಂತಾಳೆ. ಇನ್ನು ಸಿಲಿಂಡರ್ ತಗೊಂಡಿದ್ದೀನಿ ಅಂತ ನೀವು ಭ್ರಮೆ ಪಟ್ಟಿರ್ಬೋದು ಅತ್ತೆ, ಆದ್ರೆ ವಾಸ್ತವ ಏನು ಅಂದ್ರೆ ನೀವು ಸಿಲಿಂಡರ್ನೇ ತಗೊಂಡಿಲ್ಲ, ನಾನು ಹೊಸದು ಬುಕ್ ಮಾಡಿದ್ದೀನಿ, ಸಾಯಂಕಾಲದವರೆಗೂ ತಗೊಂಡ್ಬರ್ತಾನೆ ಅಂತ ಹೇಳಿದ್ದಾರೆ. ಸರಿ ಕಣೆ ಸೊಸೆ, ನಾನು ಸ್ವಲ್ಪ ಹೊರಗೋಗ್ ಬರ್ತೀನಿ, ಅವರಿಗೆ ಮಗಂಗೆ ಏನಾದ್ರೂ ತಿನ್ನೋದಕ್ಕೆ ಕಳ್ಸು. ಹಾಗೆ ಅತ್ತೆ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಲಂಚ್ ಟೈಮ್ ಆಗ್ತಾ ಇರುತ್ತೆ. ತನ್ನ ಕ್ಯಾಬಿನ್ ಅಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ತಾ ಇರೋ ರಮೇಶನ ಹತ್ರಕ್ಕೆ ಅಭಿರಾಮ್ ಬರ್ತಾನೆ. ಏನೋ ರಾಮ್, ಲಂಚ್ಗೆ ಹೋಗೋಣ್ವಾ? ಈ ದಿನದಿಂದ ನಾನು ನಿನ್ ಜೊತೆ ಹೊರಗ್ ಬರ್ತಾ ಇಲ್ಲ ಕಣೋ. ಅರ್ಥವಾಯ್ತು ಕಣೋ, ರೀಸೆಂಟ್ ಆಗಿ ಮದ್ವೆ ಆಯ್ತಲ್ಲ, ರುಚಿಯಾಗಿ ಅಡಿಗೆ ಮಾಡಿಕೊಡುವ ಹುಡುಗಿನ ಮದುವೆ ಮಾಡ್ಕೊಂಡೆ ಅಂದ್ರೆ ಮನೆ ಊಟ ಬಂದಿರುತ್ತೆ, ಗಮ್ಮಾಗಿ ಹೊಟ್ಟೆ ತುಂಬಾ ತಿನ್ನು, ನಾನು ಹೊರಗೋಗ್ ಬರ್ತೀನಿ. ಸರಿ ಕಣೋ ಹಾಗಾದ್ರೆ ಎಂದು ಹೇಳುತ್ತಲೇ ಅಭಿರಾಮ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇಷ್ಟರಲ್ಲಿ ರಮೇಶನ ಸೆಲ್ ಫೋನ್ ಮೊಳಗುತ್ತದೆ. Anamika ಕಾಲಿಂಗ್ ಅಂತ ಇರುತ್ತೆ. ಹ್ಯಾಪಿಯಾಗಿ ರಿಸೀವ್ ಮಾಡ್ಕೋತಾನೆ. ಹಾಯ್ ಏನೋ ಹೀಗ್ ಅನ್ಕೊಂಡೋ ಇಲ್ವೋ ಹಾಗೆ ನೀನು ಕಾಲ್ ಮಾಡ್ದೆ, ಡಿಸ್ಟರ್ಬ್ ಮಾಡದ್ನ ರಾಮ್? ನೋ ನೋ ನೋ, ಅಂತದೇನೂ ಇಲ್ಲ. ಲಂಚ್ಗೆ ಚಿಕನ್ ಬಿರಿಯಾನಿ ಗೋಂಗೂರ ಮಟನ್ ಕಳಿಸ್ತೀನಿ ಅಂತ ಹೇಳಿದ್ಯಲ್ಲ, ಅವುಗಳಿಗಾಗಿ ನಾನು ಅಪ್ಪ ಇಬ್ರು ವೇಟ್ ಮಾಡ್ತಾ ಇದೀವೇನೋ. ಸಾರಿ ರಾಮ್, ಮಾಡೋ ಟೈಮಲ್ಲಿ ಗ್ಯಾಸ್ ಆಗಿ ಹೋಯ್ತು, ಇನ್ನು ಮಾಡಲಾಗದೆ ಹೋದೆ ಎಂದು ಹೇಳುತ್ತಲೇ ರಮೇಶ್ ಅಪ್ಸೆಟ್ ಆಗುತ್ತಾನೆ. ಡಲ್ ಆಗಿ ಮುಖಬಿಟ್ಟು, ಅಂದ್ರೆ ಈ ದಿನ ಕೂಡ ನಿನ್ ಕೈ ಅಡಿಗೆ ತಿನ್ನುವ ಭಾಗ್ಯ ಇಲ್ವಾನೋ? ನಾನು ಏನ್ ಮಾಡ್ಲಿ ಹೇಳು ರಾಮ್, ನಿನ್ಗಿಷ್ಟವಾದ ಚಿಕನ್ ಬಿರಿಯಾನಿ ಮಾವಂಗಿಷ್ಟವಾದ ಗೋಂಗೂರ ಮಟನ್ ಮಾಡಿ ಇಡ್ಬೇಕು ಅಂತ ನಾನು ಕೂಡ ಎಷ್ಟೋ ಎಕ್ಸೈಟಿಂಗ್ ಆಗಿದ್ದೆ. ಆದ್ರೆ ಹೀಗೆ ಶುರು ಮಾಡುತ್ತಲೇ ಹಾಗೆ ಗ್ಯಾಸ್ ಆಗಿ ಹೋಗುತ್ತೆ ಅಂತ ನಾನೇನಾದ್ರೂ ಕನ್ಸ್ಕೊಂಡಿದ್ನಾ? ಇಲ್ವಲ್ಲ. ಆದ್ರೆ ಏನೋ ಅನ್ನೋ ಏನೋ ಒಂದು ಪ್ರಾಬ್ಲಮ್ ಬಂದು ಬೀಳ್ತಾ ಇದೆ. ನಿನ್ನ ಅಡಿಗೆ ನಾನು ಯಾವತ್ತಿಗೆ ರುಚಿ ನೋಡ್ತೀನೋ ಏನೋ. ಹೌದು ರಾಮ್, ಈ ದಿನ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ಲ, ಚಿಕನ್ ಮಟನ್ ಗೋಂಗೂರ ಕೂಡ ತಕೊಂಡ್ಬಂದಿದ್ದೆ, ಬೇಕು ಅಂದ್ರೆ ನಿಂಗೆ ಪಿಕ್ ಕಳಿಸ್ತೀನಿ ನೋಡು. ಬೇಡ ಅನು, ನಂಗೇನೋ ಬ್ಯಾಡ್ ಟೈಮ್ ನಡೆಸ್ತಾ ಇದೆ ಅನ್ಕೋತಾ ಇದ್ದೀನಿ. ನಿನ್ನ ಕೈನ ಚಿಕನ್ ಬಿರಿಯಾನಿ ಯಾವಾಗ ಟೇಸ್ಟ್ ಮಾಡ್ತೀನೋ ಏನೋ. ಗ್ಯಾಸ್ ಬುಕ್ ಮಾಡಿದೀನಿ ರಾಮ್, ಸಾಯಂಕಾಲದವರೆಗೂ ಬರುತ್ತೆ ಅಂತ ಹೇಳಿದ್ದಾನೆ. ಈ ದಿನ ಈವ್ನಿಂಗಿಗೆ ಗ್ಯಾಸ್ ಬಂದ್ರೆ ನಾನು ನಾಳೆ ನನ್ನ ಕೈಯಿಂದ ಚಿಕನ್ ಬಿರಿಯಾನಿ ಮಾಡಿ ಕಳಿಸ್ತೀನಿ. ಸ್ವಯಂ ಆಗಿ ನಾನೇ ಆಫೀಸಿಗೆ ತಗೊಂಡ್ಬರ್ತೀನಿ, ನಿನ್ನ ಹತ್ರವಿದ್ದು ನಿಂಗೆ ಬಡಿಸ್ತೀನಿ. ಸರಿ ಬಿಡು, ಈ ಹೊತ್ತು ಕೂಡ ಹೊರಗೆ ತಿಂತೀನಿ ಬಿಡು. ನಿಂಗು ಮಾವೆಂಗು ಸರಿ ಹೋಗುವಾಗ ಆನ್ಲೈನ್ ನಲ್ಲಿ ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ್ದೀನಿ, ಡೆಲಿವರಿ ಬಾಯ್ ಹತ್ರನೇ ಇದ್ದಾನೆ, ತಗೊಂಡು ತಿನ್ನಿ ಎಂದು ಹೇಳಿ Anamika ಫೋನ್ ಇಡುತ್ತಾಳೆ.
ಅಮ್ಮಯ್ಯ, ಈ ದಿನಕ್ಕೆ ಹೀಗೆ ತಪ್ಪಿಸ್ಕೊಂಡೆ, ಆದ್ರೆ ನಾಳೆ ಆದ್ರೆ ಹೇಗೆ ತಪ್ಪಿಸ್ಕೋಬೇಕು? ಆದ್ರೂ ನಾಳೆ ಸಂಗತಿ ನಾಳೆ ನೋಡ್ಕೊಳ್ಳೋಣ ಎಂದು ಅಂದುಕೊಳ್ಳುತ್ತಾಳೆ. ಇನ್ನು ಆ ದಿನ ಭಾನುವಾರ, ಆಫೀಸುಗಳಿಗೆ ರಜೆಯಾಗಿದ್ದರಿಂದ ತಂದೆ ಮಗ ಪ್ರಸಾದ್ ರಮೇಶರು ಟಿಫಿನ್ ಕೂಡ ಮಾಡದೆ ಲಾನ್ನಲ್ಲಿರುವ ಉಯ್ಯಾಲೆಯ ಮೇಲೆ ಕೂತ್ಕೊಂಡಿರ್ತಾರೆ. ಹೊಸ ಸೊಸೆ Anamika ಮಾಡುತ್ತೀನಿ ಎಂದು ಹೇಳಿದ ಅಡುಗೆಯ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ನನಗಿಷ್ಟವಾದ ಗೋಂಗೂರ ಮಟನ್ ಅನ್ನ ನಿಮ್ಮಮ್ಮ ಯಾವತ್ತೂ ಸರಿಯಾಗಿ ಮಾಡ್ತಾ ಇರ್ಲಿಲ್ಲ ಕಣೋ, ಅದಕ್ಕೆ ಯಾವತ್ತೂ ಹೊಟ್ಟೆ ತುಂಬಾ ಇಷ್ಟವಾಗಿ ತಿಂತಾನೆ ಇರ್ಲಿಲ್ಲ ಕಣೋ. ಯಾವಾಗ್ಲೂ ಏನೋ ಒಂದು ಹೆಚ್ಚೋ ಏನಾದ್ರೂ ಕಡಿಮೆನೋ ಮಾಡ್ತಾ ಇದ್ಲು, ಆದ್ರಿಂದ ಆ ರುಚಿ ಸರಿಯಾಗಿ ಇರ್ತಾ ಇರ್ಲಿಲ್ಲ. ಈ ದಿನದಿಂದ ಆ ಕಷ್ಟ ತೀರುತ್ತೆ ಡ್ಯಾಡಿ. ನಿನ್ನ ಹೊಸ ಸೊಸೆ ಅನಾಮಿಕಂಗೆ ಎಲ್ಲ ತರದ ಅಡುಗೆಗಳು ಅದ್ಭುತವಾಗಿ ಮಾಡೋದ್ ಬರುತ್ತಲ್ಲ. ಅದು ಅಲ್ಲದೆ ಈ ದಿನ ತಾನಾಗಿ ತಾನು ನಮ್ಮ ಹತ್ರ ಬಂದು ಏನ್ ತಿಂತಿರೋ ಹೇಳಿ ಅದೇ ಮಾಡಿ ಇಡ್ತೀನಿ ಅಂತ ಕೇಳಿದ್ಲಲ್ಲ. ಹೌದು ಮಗನೇ, ಯಾವತ್ತಿಗೂ ನಿಮ್ಮಮ್ಮ ಹೀಗೆ ಬಂದು ಕೇಳಲೇ ಇಲ್ವಲ್ಲ, ನನ್ನ ಮಾತನ್ನ ಕೇಳ್ತಾನೆ ಇರ್ಲಿಲ್ಲ. ಸುಮ್ಮನೆ ಅಮ್ಮನ ಅಡಿಗೆ ನೆನೆಸ್ಕೊಂಡು ದುಃಖ ಪಡೋದೇನಕ್ಕೆ ಡ್ಯಾಡಿ? ಇವತ್ತಿನಿಂದ ನಾವು ಹೊಸ ಸೊಸೆ ಅಡಿಗೆಗಾಗಿ ಆಸೆಯಿಂದ ಎದುರು ನೋಡೋಣ, ಯಾವಾಗವಾಗ ತಿನ್ನೋಣ ಅಂತ ಆತುರತೆಯಿಂದ ಇರೋಣ. ಹಾಗೆ ಮಗನೇ, ಸೊಸೆ ಕರೆಗಾಗಿ ನಾವು ನಾಲ್ಕು ಕಿವಿಗಳು ಕಿಚನ್ ಕಡೆ ಇಟ್ಟು ಮಾತಾಡೋಣ ಬಿಡು. ಹೌದಪ್ಪ, Anamika ಕರೆದಿದ್ದು ನಮ್ಗೆ ಕೇಳಿಸ್ದೇ ಇದ್ರೆ ತುಂಬಾ ಕಷ್ಟವಾಗುತ್ತಲ್ಲ ಎಂದು ತಂದೆ ಮಗ ಮಾತನಾಡಿಕೊಳ್ಳುತ್ತಾ ಇರುವಾಗ Anamika ಕಿಚನ್ ನಲ್ಲಿ ಬಾಗಿಲ ಕಡೆ ನೋಡ್ಕೊಳ್ತಾ ಗಾಬರಿ ಆಗ್ತಾ ಇರ್ತಾಳೆ. ಈ ಸಂಡೆ ನನ್ನ ಸಾವಿಗೆ ಬಂದಿದೆ. ನನ್ನನ್ನ ನೋಡ್ಕೊಳ್ಳೋದಕ್ಕೆ ಬಂದ ರಾಮ್ ಅಂದವಾಗಿ ಕೆಂಪಗೆ ಹೈಟ್ ಆಗಿದ್ದಿದ್ರಿಂದ ನೋ ಅಂತ ಹೇಳೋದಕ್ಕೆ ಮನಸ್ಸಿಲ್ಲದೆ ಎಲ್ಲ ಅಡಿಗೆ ಅದ್ಭುತವಾಗಿ ಮಾಡ್ತೀನಿ ಅಂತ ಸುಳ್ಳು ಹೇಳಿ ಮತ್ತೆ ಮದುವೆ ಮಾಡ್ಕೊಂಡೆ. ಇಲ್ಲಿ ನೋಡು, ಈಗ ಹೀಗೆ ಆರ್ಡರ್ಸ್ ಮಾಡ್ಕೊಂಡು ರೆಸ್ಟೋರೆಂಟ್ಗೆ ಫುಡ್ ಡೆಲಿವರಿ ಬಾಯ್ಗಳನ್ನ ಪೋಷಿಸ್ತಾ ಇದ್ದೀನಿ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅತ್ತೆ ಶಾರದಾ ಬರುತ್ತಾಳೆ. ಪದೇ ಪದೇ ಮನೆಯ ಗೇಟ್ ಕಡೆ ನೋಡ್ತಾ ಇರುವ ಹೊಸ ಸೊಸೆ ಅನಾಮಿಕಳನ್ನು ನೋಡುತ್ತಾ, ಹಲೋ ಹೊಸ ಸೊಸೆ, ಏನು ಬಾಗ್ಲು ಕಡೆ ಕಳ್ಳನೋಟದಿಂದ ನೋಡ್ತಾ ಇದೀಯಾ? ಕಳ್ಳನೋಟ ಅಲ್ಲ ಅತ್ತೆ. ಓಹೋ, ಶ್ರೀಯವರನ್ನ ನೋಡದ? ಸರಿ, ಇಲ್ಲೇ ಇರು, ನಾನು ನಮ್ಮವರ ಹತ್ರ ಹೋಗಿ ನಿಮ್ಮವರನ್ನ ನಿನ್ನ ಹತ್ರ ಕಳಿಸ್ತೀನಿ. ಅಯ್ಯೋ ಅದಲ್ಲ ಅತ್ತೆ. ನನ್ಗೆ ಅರ್ಥವಾಯ್ತು ಕಣೆ ಸೊಸೆ, ಹೊಸದಾಗಿ ಮದುವೆ ಆಗಿದೆ ಅಲ್ಲ, ಒಬ್ರು ಹುಟ್ಟುವವರೆಗೂ ಈ ಕುತೂಹಲ ಉತ್ಸಾಹ ಇದ್ದೇ ಇರುತ್ತೆ. ನಾನು ಹೋಗಿ ಮಗನ್ನ ಕಳಿಸ್ತೀನಿ ಬಿಡು ಎಂದು ಹೇಳುತ್ತಲೇ Anamika ಏನೋ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ತುಂಟತನದಿಂದ ನಗುತ್ತಾ ಬಾಗಿಲ ಹತ್ರ ನಿಂತು ಲಾನ್ನಲ್ಲಿರುವ ಉಯ್ಯಾಲೆ ಹತ್ರ ಬರ್ತಾಳೆ. ಏನೋ ತಂದೆ ಮಗ ಬಹಳ ಸಂತೋಷದಿಂದ ಮಾತಾಡ್ಕೋತಾ ಇದ್ದೀರಾ ಎಂದು ಶಾರದಾ ಹಾಗೆ ಅಂದಳೋ ಇಲ್ವೋ, ಇದ್ದಕ್ಕಿದ್ದ ಹಾಗೆ ಮಳೆ ಬೀಳಲಿಕ್ಕೆ ಶುರುವಾಗುತ್ತೆ. ಶಾರದಾ ಪ್ರಸಾದ್ ರಮೇಶರು ಮನೆಯೊಳಗೆ ಬರುತ್ತಾರೆ. ಹೊಸ ಸೊಸೆ Anamika ಮಾತ್ರ ಕಿಚನ್ ನಲ್ಲಿ ಚಿಕನ್, ಮಟನ್, ಗೋಂಗೂರ ಎಲ್ಲವನ್ನು ಸಿದ್ಧವಾಗಿ ಇಟ್ಕೊಂಡು ಬೀಳ್ತಾ ಇರುವ ಮಳೆ ಕಡೆಗೆ ದೀನವಾಗಿ ನೋಡುತ್ತಾ ಡೆಲಿವರಿ ಬಾಯ್ ಕಾಲ್ಗಾಗಿ ನೋಡ್ತಾ ಇರ್ತಾಳೆ.
ಬಾಬು, ನಿನ್ಗೆ ಕೈ ಮುಗಿತೀನಿ, ಬೇಕು ಅಂದ್ರೆ ನಿನ್ನ ಸ್ಯಾಲ್ರಿ ಎಷ್ಟಿದ್ರೆ ಅಷ್ಟು ಒಂದೇ ಸಲ ಕೊಡ್ತೀನಿ, ಹೇಗಾದ್ರೂ ಬಂದು ಇಟ್ಟ ಆರ್ಡ್ರು ಕೊಟ್ಟು ಹೋಗು, ನನ್ನಿಂದ ಆಗಲ್ಲ ಅಂತ ಹೇಳ್ಬೇಡ. ಹಲೋ ಹಲೋ ಹಲೋ, ಫೋನ್ ಇಟ್ಟಾಗಿದೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅಲ್ಲಿಂದ ಅತ್ತೆ ಶಾರದಾ ಬರುತ್ತಾಳೆ. ಹೊಸ ಸೊಸೆ, ನಿನ್ನ ಕೈನ ಅಡಿಗೆ ತಿನ್ಬೇಕು ಅಂತ ನಾನು, ನಿಮ್ಮ ಮಾವಯ್ಯ, ನಿನ್ ಗಂಡ ಎಷ್ಟೋ ಆಸೆಯಿಂದ ಎದುರು ನೋಡ್ತಾ ಇದ್ದೀವಿ, ಬೇಗ ರೆಡಿ ಮಾಡು ಸೊಸೆ. ಹಾಗೆ ಅತ್ತೆ, ನೀವು ಹೋಗಿ ಸೋಫಾದಲ್ಲಿ ಕೂತ್ಕೊಳ್ಳಿ, ನಾನು ರೆಡಿ ಆದ್ಮೇಲೆ ಕರಿತೀನಿ ಎಂದು ಹೇಳಿ ಸೌಂಡ್ ಇಲ್ಲದೆ ಫೋನಲ್ಲಿ ಯೂಟ್ಯೂಬ್ ನೋಡ್ಕೊಳ್ತಾ ಅರ್ಥ ಮಾಡ್ಕೊಳ್ದು ಸ್ವಲ್ಪ, ಅರ್ಥವಾಗದೆ ಸ್ವಲ್ಪ ಏನೋ ಒಂಥರ ಕಷ್ಟಪಟ್ಟು ರಮೇಶನಿಗಾಗಿ ಚಿಕನ್ ಬಿರಿಯಾನಿ, ಪ್ರಸಾದ್ಗಾಗಿ ಗೋಂಗೂರ ಮಟನ್ ಮಾಡಿ ಎಲ್ಲವನ್ನು ತಂದು ಡೈನಿಂಗ್ ಟೇಬಲ್ ಮೇಲೆ ಇಡ್ತಾಳೆ. ಗಾಬರಿಯಾಗುತ್ತಲೇ అయిಷ್ಟದಿಂದ Anamika ಹೀಗೆ ಕರೀತಾಳೆ, ಅತ್ತೆ ಮಾವಯ್ಯ, ಏನು ಅಂದ್ರೆ ಊಟ ರೆಡಿಯಾಗಿದೆ, ನಿಮ್ಗಿಷ್ಟವಾದ ಅಡಿಗೆ ಮಾಡಿಟ್ಟಿದ್ದೀನಿ, ಬನ್ನಿ ಎಂದು ಹೇಳುತ್ತಾರೆ. ಸಂತೋಷದಿಂದ ಮೂವರು ಬಂದು ಡೈನಿಂಗ್ ಟೇಬಲ್ ಮುಂದೆ ಕೂತ್ಕೋತಾರೆ. Anamika ಬಂದು ಭಯ ಭಯದಿಂದಲೇ ಅವರಿಗೆ ಬಡಿಸುತ್ತಾಳೆ. ಶಾರದಾ ಏನೋ ಚಿಕನ್ ಬಿರಿಯಾನಿ ಬಾಯಲ್ಲಿ ಇಟ್ಕೋತಾಳೆ. ಅಷ್ಟೇ, ಖಾರ ಥೂ ಖಾರ ಥೂ ಥೂ ಎಂದು ಹೇಳಿ ಉಗಿಯುತ್ತಾಳೆ. ರಮೇಶ್ ಚಿಕನ್ ಬಿರಿಯಾನಿನ ಬಾಯಲ್ಲಿ ಇಟ್ಕೋತಾನೆ, ಅಷ್ಟೇ ತಕ್ಷಣ ಉಗಿಯುತ್ತಾನೆ. ಪ್ರಸಾದ್ ಮಾತ್ರ ಗೋಂಗೂರ ಮಟನ್ ಚೂರನ್ನು ಬಾಯಲ್ಲಿ ಇಟ್ಕೊಂಡು ಅಗಿದು ಅಗಿದು ಉಗಿಯುತ್ತಾನೆ. ಏನ್ ಸೊಸೆ, ಎಷ್ಟು ಅಗಿದ್ರು ಈ ಮಟನ್ ಚೂರು ಕರಗ್ತಾನೆ ಇಲ್ಲ, ನಿಜಕ್ಕೂ ನಿಂಗೆ ಅಡ್ಗೆ ಮಾಡೋದಕ್ ಬರುತ್ತಾ ಎಂದು ಅನ್ನುತ್ತಲೇ Anamika ಕೈ ಮುಗಿಯುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾ, ನನ್ನನ್ನು ಕ್ಷಮಿಸಿಬಿಡಿ ಮಾವಯ್ಯ, ನನ್ಗೆ ಅಡ್ಗೆ ಮಾಡೋದು ನಿಜಕ್ಕೂ ಬರಲ್ಲ, ದಯವಿಟ್ಟು ನನ್ನನ್ನು ಮನೆಯಿಂದ ಮಾತ್ರ ಕಳಿಸ್ಬೇಡಿ, ನನಗೆ ರಾಮ್ ಅಂದ್ರೆ ತುಂಬಾ ಇಷ್ಟ ಎಂದು Anamika ಹೇಳುತ್ತಾಳೆ. ಇನ್ನು ಅದನ್ನು ನೋಡಿ ಎಲ್ಲರೂ ನಗುತ್ತಾರೆ. ನಿನ್ನನ್ನು ಸೊಸೆಯಾಗಿ ನಾವು ಕರ್ಕೊಂಡ್ ಬಂದಿದ್ದು ತಿರುಗಿ ನಿನ್ನನ್ನು ಕಳ್ಸೋದಿಕ್ಕಲ್ಲ Anamika, ಸರಿ ಬಿಡು, ಇನ್ಮೇಲಿಂದ ನಾನು ಅಡ್ಗೆ ಕಲಿಸ್ತೀನಿ ಬಿಡು, ನೀನು ಕಲ್ತ್ಕೊಳ್ಳುವಂತೆ ಎಂದು ಹೇಳುತ್ತಲೇ ಎಷ್ಟೋ ಸಂತೋಷ ಪಡುತ್ತಾಳೆ Anamika. ಅತ್ತೆಯವರು ಆ ವಿಧದಿಂದ ರಿಯಾಕ್ಟ್ ಆಗ್ತಾರೆ ಅಂತ Anamika ನಿಜಕ್ಕೂ ಊಹಿಸಿರಲೇ ಇಲ್ಲ. ಅದಕ್ಕೆ ಶಾರದಾ ಅಂದ ಮಾತುಗಳನ್ನು ಕೇಳಿದ ನಂತರ Anamika ಬಹಳ ಸಂತೋಷ ಪಡುತ್ತಾಳೆ. ಅನಾಮಿಕಳೇ ಅಲ್ಲ, ಶಾರದಾ ರಮೇಶ್ ಕೂಡ ಅಡಿಗೆ ಬರ್ದೇ ಇದ್ರು ಕೂಡ Anamika ಸುಳ್ಳು ಹೇಳಿ ಇಷ್ಟು ದಿನವೂ ಎಳೆದುಕೊಂಡು ಬಂದು ಮ್ಯಾನೇಜ್ ಮಾಡಿದ್ದಾಳೆ ಅಂತ ಸ್ವಲ್ಪವೂ ಫೀಲ್ ಮಾಡದೆ ಕೋಪಿಸಿಕೊಳ್ಳದೆ ಅನಾಮಿಕಳ ಅಮಾಯಕತ್ವವನ್ನು ನೋಡಿ ನಗುತ್ತಾರೆ. ಇನ್ನು Anamika ದುಃಖ ಪಡುವುದನ್ನು ನಿಲ್ಲಿಸಿ ಅತ್ತೆಯವರ ಹತ್ರ ಚೆನ್ನಾಗಿ ಅಡಿಗೆಯನ್ನ ಕಲಿತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.